ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ಕೇಂದ್ರ ಬಿಜೆಪಿ ನೇತೃತ್ವದ ಸರ್ಕಾರದ ನೀತಿಗಳೇ ಕಾರಣ ಅಂತ ಆರೋಪಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಂಗಳೂರಿನಲ್ಲಿ ಪಾದಯಾತ್ರೆ ಮತ್ತು ಪ್ರತಿಭಟನಾ ಸಭೆ ನಡೆಯಿತು. ಕೇಂದ್ರ ಸರ್ಕಾರವು ಬಡ ಜನರ ಜೀವನದೊಂದಿಗೆ ಚೆಲ್ಲಾಟ ನಡೆಸ್ತಾ ಇದೆ ಅಂತ ಆರೋಪಿಸಿದ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿದ್ರು. ಪ್ರತಿಭಟನಾ ಸಭೆಯಲ್ಲಿ ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಸಚಿವ ಬಿ ರಮಾನಾಥ್ ರೈ ಮಾತನಾಡಿ, ಇಂದು ನಿರುದ್ಯೋಗ ಮತ್ತು ಬೆಲೆ ಏರಿಕೆ ನಮಗೆ ದೊಡ್ಡ ಸಮಸ್ಯೆ. ಬೆಲೆ ಏರಿಕೆಯನ್ನ ತಡೆಗಟ್ಟೋದಾಗಿ ಹೇಳಿದ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದ ಬಳಿಕ ತಮ್ಮ ಮಾತನ್ನ ಮರೆತಿದ್ದಾರೆ. ಕಚ್ಚಾ ತೈಲದ ಬೆಲೆ ಏರಿಕೆಯಾದ್ರಿಂದ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಏರಿಕೆ ಅನಿವಾರ್ಯ ಅಂತ ಹೇಳಿಕೆ ನೀಡಿರುವ ರಾಜ್ಯ ಬಿಜೆಪಿ ಅಧ್ಯಕ್ಷ ಒಬ್ಬ ದಡ್ಡ ಅಂತ ಟೀಕಿಸಿದ್ರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್ ಮಾತನಾಡಿ, ಕಳೆದ ಹನ್ನೊಂದು ವರ್ಷಗಳಿಂದ ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ಇದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕಡಿಮೆ ಇದ್ರೂ ಭಾರತದಲ್ಲಿ ಅಡುಗೆ ಅನಿಲ, ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಕಡಿಮೆ ಮಾಡಿಲ್ಲ, ಅದರ ಬದಲು ಏರಿಸಿದೆ ಅಂತ ಆರೋಪಿಸಿದರು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆರ್ ಪದ್ಮರಾಜ್ ಮಾತನಾಡಿ, ಕೇಂದ್ರ ಸರ್ಕಾರದ ತಪ್ಪು ನೀತಿಗಳು ಬೆಲೆ ಏರಿಕೆಗೆ ಕಾರಣ. ಇಂದು ಸತ್ಯವನ್ನ ಸುಳ್ಳೆಂದು ಹಾಗೂ ಸುಳ್ಳನ್ನ ಸತ್ಯ ಅಂತ ಪ್ರಚಾರ ಮಾಡುವ ಕಾರ್ಯ ಬಿಜೆಪಿಯಿಂದ ನಡೀತಾ ಇದೆ. ಈ ಬಗ್ಗೆ ಜಾಗೃತಿ ಮೂಡಿಸಿ ಜನರಿಗೆ ತಿಳಿಸೋದು ಕಾಂಗ್ರೆಸ್ ಪ್ರತಿಭಟನೆಯ ಉದ್ದೇಶ ಅಂತ ಹೇಳಿದರು. ಮಾಜಿ ಶಾಸಕ ಜೆಆರ್ ಲೋಬೋ ಅವರು ಕೂಡ ಈ ಸಂದರ್ಭ ಮಾತನಾಡಿದರು. ಪ್ರಾರಂಭದಲ್ಲಿ ಜ್ಯೋತಿ ಜಂಕ್ಷನ್ ಬಳಿ ಇರುವ ಅಂಬೇಡ್ಕರ್ ವೃತ್ತದಿಂದ ಮಿನಿ ವಿಧಾನಸೌಧದ ಬಳಿಯ ಕಾಂಗ್ರೆಸ್ ಕಾರ್ಯಕರ್ತರು ಮೆರವಣಿಗೆಯನ್ನು ನಡೆಸಿದರು.
ಇವತ್ತು ಕಮ್ಯುನಿಕೇಶನ್ ನಿಮ್ಮ ಕೈಯಲ್ಲಿದೆ, ಬಿ ಎಸ್ ಎಫ್ ನಿಮ್ಮ ಕೈಯಲ್ಲಿದೆ, ಎಲ್ಲ ಅಧಿಕಾರ ನಿಮ್ಮ ಕೈಯಲ್ಲಿದೆ, ಗೃಹ ಇಲಾಖೆ ನಿಮ್ಮ ಕೈಯಲ್ಲಿದೆ, ಇಂಟೆಲಿಜೆನ್ಸ್ ನಿಮ್ಮ ಕೈ. ಕ್ಯೋ ಘುಸ್ಪಾಟಿ ಅಂದರಾಗ ಬಂದು ಮೋದಿ ಅವರು ಭಾಷಣ ಮಾಡ್ತಿದ್ರು. ಪಾಪ ಅವರಿಗೆ ಮತ್ತೆ ನಾವು ಕೇಳಬೇಕಾಗಿದೆ, ಏನು ಮೋದಿ ಸಾಹೇಬ್ರೆ, ನಿಮ್ಮಲ್ಲಿ ಮಿಲಿಟರಿ ಇಲ್ವಾ, ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಇರ್ಲಿಲ್ವಾ, ನಿಮ್ಮಲ್ಲಿ ಕಮ್ಯುನಿಕೇಶನ್ ಇಲ್ವಾ, ಅದು ಕಾಂಗ್ರೆಸ್ಗೆ ಮಾತ್ರ ಇತ್ತ?
ಇವತ್ತು ಏನನ್ನ ಇದನ್ನ ನಾನು ಮಾಧ್ಯಮ ಸ್ನೇಹಿತರಿಗೆ ನಾನು ಹೇಳ್ತಾ ಇದ್ದೇನೆ, ಇದು ಹೇಳಿದ್ದು ಹೌದು ಆಗಿದ್ರೆ ಇವತ್ತು ಆ ಪ್ರಶ್ನೆ ಹೇಳಿದಾಗ ಬಹುಶಃ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇದ್ದು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ನವರು ನಮ್ಮ ದೇಶದ ವಿರುದ್ಧ ಮಾತಾಡ್ತಾರೆ ಅಂತ ಹೇಳ್ತಾರೆ. ಮೋದಿ ವಿರುದ್ಧ ಮಾತಾಡಿದ್ರೆ ಧರ್ಮದ ವಿರುದ್ಧ ಮಾತಾಡ್ತಾರೆ ಅಂತ ಹೇಳ್ತಾರೆ. ಇಂತಹ ಒಂದು ಸೋಗಲ್ತನದ ರಾಜಕೀಯವನ್ನು ಮಾಡ್ತಕ್ಕಂಥ ಇವರು ಯಾವತ್ತೂ ಕೂಡ ಜನರ ಒಂದು ಹಿತವನ್ನ ಗಮನಿಸಿಲ್ಲ ಅನ್ನುವಂಥದ್ದು.
ಎಲ್ಲಾ ಪ್ರಧಾನಿಗಳು ಕೂಡ ಈ ದೇಶದ ಒಳಿತಿಗಾಗಿ ಬದುಕಿದ್ರೆ ಇವತ್ತು ನರೇಂದ್ರ ಮೋದಿ ಅವರು ದೇಶದ ಜನರ ದುಡ್ಡಿನಲ್ಲಿ ಲಕ್ಷಾಂತರ ರೂಪಾಯಿಯ ಕೋಟು ಸೂಟು ಬೂಟು, ಲಕ್ಷಾಂತರ ರೂಪಾಯಿಯ ತಂಪು ಕೂಲಿಂಗ್ ಗ್ಲಾಸು, ಲಕ್ಷಾಂತರ ರೂಪಾಯಿಯ ಶೂಸು, ಪೆನ್ನು, ವಾಚು ಎಲ್ಲವನ್ನ ಧರಿಸ್ತಾ ಇರುವಂತದ್ದು ಜನರ ಟ್ಯಾಕ್ಸಿನ ದುಡ್ಡಿನ ಮೇಲೆ. ಅಂತಹ ಮೋದಿಯವರು ಇವತ್ತು ನೆಹರು ಕುಟುಂಬದ ಮೇಲೆ ದಬ್ಬಾಳಿಕೆ ಮಾಡುವುದನ್ನು ಸಹಿಸಿಕೊಳ್ಳಿಕ್ಕೆ ಕಾಂಗ್ರೆಸ್ನವರಿಂದ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಕಾಂಗ್ರೆಸ್ ಪಕ್ಷದ ನಾಯಕರ ಜೊತೆ ಇದ್ದಾರೆ. ಕೇಂದ್ರದ ಬೆಲೆ ಏರಿಕೆಯನ್ನು ಯಾವತ್ತೂ ಕೂಡ ನಾವು ಪ್ರತಿಭಟಿಸ್ತೇವೆ ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
ನೀವು ಪೆಟ್ರೋಲ್ ಡೀಸೆಲ್ ಅನ್ನು ಇವತ್ತು ಯಾವ ರೀತಿಯಲ್ಲಿ ಮಾರಾಟ ಮಾಡ್ತಾ ಇದ್ದೀರಿ? ಪೆಟ್ರೋಲ್ ಡೀಸೆಲ್ನ ದರ ಈ ಕನಿಷ್ಠ ದರ ಮಟ್ಟಕ್ಕೆ ಬಂದ ನಂತರ ಏರುಗತಿಯಲ್ಲಿ ಹೋದಾಗ ನೀವು ಹೇಳಿದ್ರಿ ಅದು ನಮಗೆ ಏನು ಸಂಬಂಧ ಇಲ್ಲ, ನಾವು ಅದನ್ನು ಓಪನ್ ಮಾರ್ಕೆಟ್ ನಲ್ಲಿ ಬಿಟ್ಟು ಬಿಟ್ಟಿದ್ದೇವೆ ಅಂತೇಳಿ. ಓಪನ್ ಮಾರ್ಕೆಟ್ ಮೇಲ್ ಮೇಲೆ ಏರ್ತಾ ಇರುವಾಗ ಇತ್ತು, ಈಗ ಕಡಿಮೆ ಆಗ್ತಾ ಇರುವಾಗ ನಿಮ್ಮ ಓಪನ್ ಮಾರ್ಕೆಟ್ ಇಲ್ವಾ? ನಿಮ್ಮ ನಿಯಂತ್ರಣದಲ್ಲಿ ಇಲ್ವಾ ಈ ಕಂಪನಿಗಳು? ಯಾಕೆ ಜನರನ್ನು ನೀವು ಮಂಗ ಮಾಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಬಂಧುಗಳೇ, ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಪೆಟ್ರೋಲ್ ಡೀಸೆಲ್ ಅಥವಾ ಗ್ಯಾಸ್ ಸಿಲಿಂಡರ್ ಮೇಲೆ ಮಾತ್ರ ಅವಲಂಬಿತ ಆಗಿಲ್ಲ. ನಾವು ಉಪಯೋಗಿಸುವಂತ ಪ್ರತಿ ಒಂದು ಆಹಾರ ಸಾಮಗ್ರಿಗಳ ಬೆಲೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ.